ಬಹಳ ಸುಂದರವಾದ ಒಂದು ಸಂಜೆಯನ್ನು ಕಳೆಯುವ ಭಾಗ್ಯ ನಮ್ಮದು. ಸುಮಾರಾಗಿ ಬೇರೆ ಕಡೆಯಲ್ಲಿ ನಿಂತರೆ ಬಹಳಷ್ಟು ದುಡ್ಡಿನ ಕೆಲಸ ಇದು, ಸುಲಭದಲ್ಲಿಲ್ಲ. ನಾವು ಬಹಳ ಮುಂದೆ ಇದ್ದೇವೆ, ಮಾತ್ರ ಭಾರಿ ಹಿಂದಿನ ದಿನಗಳಲ್ಲಿದ್ದೇವೆ. ಹಾಗೆ ಎರಡು ಒಟ್ಟಿಗೆ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಓಲ್ಡ್ ಮ್ಯಾನ್ಸ್, <laughs> ಹಳೆಯ ಸಾಂಸ್ಕೃತಿಕವಾದ ಮೌಲ್ಯಗಳ ಚಿಂತನೆಗೆ ಅತ್ಯಾಧುನಿಕವಾದ ಒಂದು ಥಿಯೇಟರ್ನಲ್ಲಿ ಯಾವ್ಯಾವುದಕ್ಕೂ ಉಪಯೋಗಿಸುವ ಥಿಯೇಟರ್ ಒಂದು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಉಪಯೋಗಿಸಿಕೊಂಡಾಗ, ಯುಟಿಲೈಸ್ ಮಾಡಿಕೊಂಡಾಗ ಎಷ್ಟು ಅದ್ಭುತವಾಗಿ ಆಗ್ತದೆ ಎನ್ನುವುದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಒಂದು ದೃಷ್ಟಿಯಿಂದ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಬಹಳ ಸುಂದರವಾಗಿ ಉಪಯೋಗಿಸಿಕೊಳ್ತೇವೆ. ಅದನ್ನು ತುಂಬ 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 ಉಪಕಾರ ಆಗುವಾಗೆ ನಾವು ಮಾಡಿಕೊಳ್ಬೇಕು ನನ್ನ ದೃಷ್ಟಿಯಾಗಿ. ಹಾಗಾಗಿ ಇಂಥದ್ದು ಸ್ಲೈಡ್ ಶೋಗಳು ಮಾಡುವ ಮೂಲಕ ನಾವು ಸಿದ್ಧಾಂತವನ್ನು ಬಹಳ ಗಟ್ಟಿಯಾಗಿ ಮನುಷ್ಯರಲ್ಲಿ ಕೊಡಲಿಕ್ಕೆ ಬರ್ತದೆ. ಆದರೆ ಇವತ್ತು ಜನರು ಹೊರಗಿದ್ದಾರೆ, ಆದ್ದರಿಂದ ನಮಗೆ ವಿಷಯ ಏನೋ ಚೆನ್ನಾಗಿದೆ, ಆದರೆ ಇಲ್ಲಿ ಬಂದು ಕೇಳುತ್ತಾ ಇಲ್ಲ, ಕೊಡುವುದಿಲ್ಲ, ಲೈವ್ ಮಾಡುವುದಿಲ್ಲ, ನಾಳೆ ಕೊಡುವುದಿಲ್ಲ ಇದನ್ನು ಅಂದರೆ ಜನರಿಗೆ ಲಾಸ್ ಆಗ್ತದೆ. ಇಲ್ಲಿ ಬರಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಒಂದು ಜಾಸ್ತಿ ಅಂದರೆ ನಾವು ಅದೆಲ್ಲ ನಿರ್ಬಂಧ ಮಾಡಿದರೆ ಇನ್ನೊಂದು ಐವತ್ತು ಜನ ಹೆಚ್ಚು ಬರ್ಬೋದು ಅಷ್ಟು ಹೊರತು ಬಿಟ್ಟರೆ. ಹಾಗಾಗಿ ಕೊಡದೆ ಹೋದರೆ ಅವರಿಗೆ ಲಾಸ್, ಆದರೆ ನಮಗೆ ಲಾಸ್ ಇಲ್ಲ. ಆದರೆ ನಮಗೆ ಅಂತ ಕೇಳಿದರೆ ದೊಡ್ಡ ಅಡುಗೆ ಮಾಡಿದಾಗ ಐವತ್ತೇ ಜನ ಊಟ ಮಾಡಿ ಹೋದರೆ ಬೇಜಾರಾಗ್ತದೆ. ಐದು ಸಾವಿರ ಜನರಿಗೆ ಅಡುಗೆ ರೆಡಿ ಮಾಡಿರ್ತೇವೆ, ಇದೇನು ಕಮ್ಮಿ ಇಲ್ಲ. ವಿಷಯಗಳನ್ನು ಸಂಪಾದನೆ ಮಾಡೋದು ಅಂದರೆ ಯಾರೋ ಮಾಡಿಟ್ಟದ್ದನ್ನು ನಾನು ತಂದು ಹಾಕ್ಲೇ ಇಲ್ಲ, ಹಾಕ್ತಾನೂ ಇಲ್ಲ. ಹತ್ತೈವತ್ತು ವರ್ಷಗಳ ಬಹಳ ದೊಡ್ಡದಾದ ಪರಿಶ್ರಮ ಇಲ್ಲಿದೆ. ಆದರೆ ಬಹಳ ಸುಲಭವಾಗಿ ನಿಮಗೆ ಅದು ಉಪಯೋಗಕ್ಕೆ ಬರ್ತದೆ. ಆದ್ದರಿಂದ ಬಂದವರಿಗಂತೂ ಖಂಡಿತ ಹೇಳ್ತೇನೆ, ಪ್ರತ್ಯಕ್ಷವಾದ ಶಿವಲಿಂಗದ ದರ್ಶನ ಆದ ಹಾಗೆ. ದೂರದಲ್ಲಿ ಕೂತವರಿಗೆ ಏನಿದ್ರು ಫೋಟೋ ನೋಡಿಕೊಂಡಾಗೆ. ಹಾಗಾಗಿ ಅಪ್ಪಮ್ಮನ ಕಾಲು ಹಿಡಿಯುವುದು ಅಂದರೆ ದೊಡ್ಡ ಸಂಗತಿ, ಸತ್ತ ಬಳಿಕ ಅವರ ಫೋಟೋಗೆ ಪ್ರದಕ್ಷಿಣೆ ಬರೋದು ಅಂದರೆ ಅಷ್ಟಕ್ಕಷ್ಟೇ ಹೇಗೋ ಹಾಗೆ ಇರಲಿ ಬಿಡಿ. ಆದರೂ ಅವರವರ ಸಾಧನೆ, ಅವರವರ ಯೋಗ್ಯತೆ ಏನಿದ್ದರೂ ಶ್ರೀಪಾದರ ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳುತ್ತಾ, ಇದನ್ನು ಈ ರೀತಿಯಾಗಿ ನಾವು ಬಹಳ ಒಳ್ಳೆಯ ರೀತಿಯಿಂದ ಉಪಯೋಗಿಸಿಕೊಂಡ್ರೆ ಬಹಳ ಅದ್ಧೂರಿಯಾದಂತಹ ನಾವು ನಮ್ಮ ಹಳೆಯ ಚಿಂತನೆಗಳ ಶಾಸ್ತ್ರಗಳ ಕೀಲಿಕೈ ಸಿಕ್ಕಿದಾಗೆ ಅದನ್ನು ದುಡಿಸಿಕೊಂಡಾಗೆ ಅಂತ ಹೇಳ್ತಾ ಎಲ್ಲರಿಗೂ ಮಗದೊಮ್ಮೆ ವಂದನೆಗಳೊಂದಿಗೆ ಚಿಂತನೆಯನ್ನು ಕಳೆದ ಬಾರಿಯಿಂದ ಮುಂದರಿಕೆ ಕೆಲವು ಸ್ಲೈಡ್ಸ್ಗಳು. ನಮಗೆ ಗಂಟೆ ಇದ್ದಷ್ಟು ಸಮಯ ಐದು ಗಂಟೆ ಐವತ್ತೈದು ನಿಮಿಷದವರೆಗೆ ನಾನು ಖಂಡಿತವಾಗಿ ಹೇಳಬೇಕು. ಹಾಗಾಗಿ ಎಲ್ಲರೂ ಕೈ ಎತ್ತಿದರೆ ನಾನು ಆರು ಗಂಟೆ ಆಗ್ತದೆ ಅಂತೇಳಿ ನಿಲ್ಲಿಸಲಿಕ್ಕೆ ಬರ್ತದೆ. ಇರಲಿ, ಆದಷ್ಟು ಮುಂದುವರಿತೇನೆ. ಮುಂದೆ ಇಲ್ಲಿ ವಿಷಯ ಏನು ಕೇಳಿದರೆ ಪೂಜಾ ಕ್ಷೇತ್ರ ಅಂತ, ಮಾಡಬೇಕಾದ ವ್ರತಗಳು ಎಲ್ಲಿ ಅಂತ ಸ್ವಲ್ಪ ಹೊಡಿತದೆ ಅಂತ ಇಟ್ಕೊಳ್ಳುವ, ಎಲ್ಲ ಮಾತುಗಳು ಹಾಗೆ ಅಲ್ವ. ಇಂದ್ರನೇ ಸ್ವರ್ಗದಲ್ಲಿದ್ದಾಗ ಈ ನೆಲಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ದಂತೆ, ಭಾರತಕ್ಕೆ ಒಂದು. ಯಾಕೆಂದ್ರೆ ಅವರು ಹೇಳಿಕೊಂಡ, ಇದು ಸ್ವರ್ಗಭೂಮಿ ನನ್ನದು, ಇದು ಪುಣ್ಯಕ್ಷೇತ್ರ, ಇದು ಸಾಧನೆ ಮಾಡಲಿಕ್ಕೆ ಬರುವುದಿಲ್ಲ, ಇದು ಭೋಗಭೂಮಿ ಆಗ್ತದೆ, ನಾನು ಭಾರತಕ್ಕೆ ಬಂದು ಸಾಧನೆ ಮಾಡಬೇಕು ಅಂತ ಹೇಳಿ ಇಂದ್ರ ಯಜ್ಞ ಮಾಡಿದ್ದು ಬೃಹಸ್ಪತ್ಯಾಜನ ಕರ್ಕೊಂಡು ಬಂದು ಭಾರತ ದೇಶದಲ್ಲಿ.
ಇದೆಲ್ಲ ಇತಿಹಾಸ. ಹಾಗಾಗಿ ಈ ಮಾತುಗಳನ್ನು ನಾನು ಸಂಗ್ರಹ ಮಾಡಿಟ್ಟಿದ್ದೇನೆ. ಇಹೈವ ಭಾರತೇ ವರ್ಷೇ ಶಿವರಾತ್ರಿಂ ಕರೋತಿ ಯಃ ಮೋದತೆ ಶಿವಲೋಕೇ ಚ ಸಪ್ತಮನ್ವಂತರ ಅವಧಿ. ಇಲ್ಲಿಯೇ ಭಾರತ ದೇಶದಲ್ಲಿ ಮಾಡಿದಾಗ ಶಿವರಾತ್ರಿಗೆ ಮಹತ್ವ ಹೆಚ್ಚಿದೆ. ಅಂಥವನು ಶಿವಲೋಕಕ್ಕೆ ಬರ್ತಾನೆ, ಬಹಳ ಸಮಯದವರೆಗೆ ಇರ್ತಾನೆ ಅಂತ ಮನ್ವಂತರಗಳ ಕಾಲದಲ್ಲಿ ಶಿವಲೋಕದಲ್ಲಿ ಅವನ ವ್ಯವಸ್ಥಿತಿ ಅನ್ನುವುದೊಂದು ಬಹಳ ವಿಶೇಷವಾದಂತಹ ವ್ಯವಸ್ಥೆ. ಹೆಚ್ಚಿನವರೆಲ್ಲ ಕೇಳುವುದು ಎಲ್ಲಿ ಮಾಡಿದರೇನು ಅಂತ. ಹಾಗಾಗಿ ಬನ್ನಂಜಿಯವರೊಂದು ಮಾತು ಹೇಳಿದರು. ಅವರು ಉದಾಹರಣೆ ಕೊಡುವಾಗ ಬಹಳ ಚಂದವಾಗಿ, ನಮಗೆ ಗೊತ್ತಿದೆ, ಇಡೀ ಪ್ರಪಂಚವನ್ನೇ ನಾವು ಒಂದು ಮನೆಯ ಚಿಂತನೆಯಲ್ಲಿ ಪ್ರಾತಿನಿಧಿಕವಾಗಿ ಮಾಡಿಕೊಂಡ್ರೆ, ನಾವು ಮನೆಯಲ್ಲಿ ಊಟ ಎಲ್ಲಿ ಮಾಡುತ್ತೇವೆ ಅಂತ ಕೇಳಿದರೆ ಅದು ಅಡುಗೆ ಮನೆಯಲ್ಲಿ ಅಥವಾ ಭೋಜನ ಶಾಲೆಯಲ್ಲಿ ಅಥವಾ ಹೊರಗೆ ಬಂದು ಅಂತ ಚಾವಡಿಯಲ್ಲಿ, ಹಿಂದೆಲ್ಲ ಹಾಗಿರ್ತದೆ ಊಟದ ಕತೆ. ಹಾಗೆ ನಾವು ಪೂಜೆಯಲ್ಲಿ ಮಾಡ್ತೇವೆ, ಅದು ಬಾವಿಕಟ್ಟೆಯಲ್ಲಿ ಮಾಡುವುದಿಲ್ಲ. ದೇವರ ಕೋಣೆ ಅಂತ ಒಂದು ಮಾಡ್ತೀವಿ. ಇವತ್ತು ದೇವರ ಕೋಣೆ ಅಂತ ಮನೆ ಕಟ್ಟುವವರು ಕಷ್ಟ ಇಲ್ಲ, ದೇವರ ಕೋಣೆಯಲ್ಲೇ ಮಾಡ್ತೇವೆ ಜಪ ಪೂಜೆ ಎಲ್ಲ ವ್ರತ ಎಲ್ಲ ಮಾಡಿದರೆ ಸರಿ. ಮಲಗುವುದು ಮಲಗು ದೇವರ ಕೋಣೆಯಲ್ಲಿ ಮಲಗುವುದಿಲ್ಲ, ಜಾಗ ತುಂಬ ಇರ್ತದೆ, ಅದು ಮಲಗಲಿಕ್ಕೆ ಕೋಣೆ ಉಂಟು ಬೇರೆ. ಆಗ ಚಾವಡಿಗೆಲ್ಲ ಹೋಗುವುದಿಲ್ಲ, ಬಾವಿಕಟ್ಟೆ ಹೋಗುವುದಿಲ್ಲ. ಅಲ್ಲ ಒಂದಕ್ಕೆ ಎರಡಕ್ಕೆಲ್ಲ ಎಲ್ಲಿ ಮಾಡ್ತೀರಿ ಕೇಳಬೇಡ್ರಿ ನೀವು. ಎಲ್ಲಿ ಅದರದ್ದನ್ನೆಲ್ಲ ಚಾವಡಿಯಲ್ಲಿ ಎದುರಲ್ಲಿ ಇವೆಲ್ಲ ಮಾಡ್ತಾರೆ. ಅದಕ್ಕೊಂದು ಪ್ರತ್ಯೇಕವಾದ ಒಂದು ಗೂಡಿನಾಗೆ ಯಾರ ಪಕ್ಕ ಹೋಗುವುದೇ ಇಲ್ಲ, ಅಲ್ಲಿ ಅಡ್ಡಕ್ಕೆಲ್ಲ ಇಟ್ಟಿರ್ತೇವೆ, ಸರಿ ತಾನೆ. ಆಗ ಇಡೀ ಪ್ರಪಂಚ ಅಂದಾಗ ಒಂದು ಮನೆ ಅಂತ ಇಟ್ಕೊಂಡ್ರೆ ಅಲ್ಲಿ ಊಟದ ಕೋಣೆ, ಅಡುಗೆ ಕೋಣೆ, ಚಾವಡಿ, ಮಲಗು ಕೋಣೆ, ಆಟದ ವ್ಯವಸ್ಥೆ, ಗೆಸ್ಟ್ ರೂಮು, ಹಾಗೆ ದೇವರ ಕೋಣೆ ಎಲ್ಲ ಇರ್ತದೆ. ನಮ್ಮ ಸಾಧನೆಗಳೆಲ್ಲ ಆಗಬೇಕಾದ್ದು ದೇವರ ಕೋಣೆಯಲ್ಲಿ ಅಲ್ವಾ? ಹಾಗಾಗಿ ಅದನ್ನು ಅಡುಗೆ ಕೋಣೆಯಲ್ಲಿ ಮಾಡುತ್ತೇನೆ ಕೇಳಿದರೆ ಅದು ಉಪಯೋಗಕ್ಕೆ ಬರೋದು. ಯಾಕೆಂದರೆ ಅಲ್ಲಿ ಊಟ ಕಾಣ್ತಾ ಇರ್ತದೆ, ಒಗ್ಗರಣೆ ಹಾಕಿದ್ದು ಸಿದ್ದಿದ್ದು ಮೂಗಿಗೆ ಹೊಡಿತಾ ಇರ್ತದೆ, ಅದನ್ನು ಜಪ ಮುಂದೆ ಹೋಗುವುದಿಲ್ಲ. ಹಾಗಾಗಿ ಮತ್ತೆ ನಾವೇ ಕೇಳ್ತೇವೆ, ಏ ಸ್ವಲ್ಪ ಒಳ್ಳೆ ಕೆಳಗೆ ಸಣ್ಣದು ಮಾಡ ಇಲ್ಲ, ಮತ್ತೆ ಇಲ್ಲಿ ಜಪ ಮಾಡುವುದನ್ನು ಹೇಳಿಕೊಡ್ಬೇಕಾಗ್ತದೆ, ಅದೆಲ್ಲ ಆಗುವುದಿಲ್ಲ. ಈಗ ಸ್ವಲ್ಪ ಕಾಯಿಲಿ, ದೋಸೆ ಸ್ವಲ್ಪ ಹಾಗೆ ಇರಲಿ, ಅದೆಲ್ಲ ಹೇಳಬೇಕಾಗತ್ತೆ. ಅದರ ಬದಲು ಅದು ಕಾಣದೇ ಇದ್ದರೆ ಭಾರಿ ಚಂದ, ಏನು ಮಾಡ್ತಾರೆ ಅದು ಒಳ್ಳೆಯದು. ಹಾಗೆ ಈಗ ಜಪ ಮಾಡುವುದು ಎಲ್ಲ ಕಡೆ ಮಾಡ್ಬೋದಲ್ಲ, ಮಲಗಿ ನಾವು ಹರೇರಾಮ ಹೇಳುವುದಿಲ್ಲ, ಹೇಳ್ತೀರಿ ಯಾಕೆ ನಿದ್ದೆ ಬರಲಿಕ್ಕೆ ಅಂತ, ಇಲ್ಲಾಂದ್ರೆ ಎಲ್ಲಿ ಹೇಳ್ತೀರಿ ನೀವು? ಎಲ್ಲಿ ದೇವರ ನೆನಪು ಮಾಡಿಕೊಳ್ಳಿಕ್ಕೆ ಎಲ್ಲಿಯೂ ಇಲ್ಲ ಅಂತಲ್ಲ, ಆದರೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಮಾಡಿದರೆ ಭಾಳ ಚಂದ ಇರ್ತದೆ. ಹಾಗೆ ಪಾಯಿಖಾನೆಯಲ್ಲಿ ಕೃಷ್ಣ ಹೇಳಬಾರ್ದು ಅಂತ ಏನು ಹೇಳಲಿಲ್ಲ, ಕೃಷ್ಣ ಓಡಿಸುವುದಿಲ್ಲ. ಎಲ್ಲಿ ಬೇಕಾದರೂ ದೇವರ ಚಿಂತನೆಗೆ ತಪ್ಪಿಲ್ಲ. ಆದರೆ ಒಂದು ಎಕ್ಸ್ಕ್ಲೂಸಿವ್ಲಿ ನಾವೊಂದು ದೇವರ ಕೋಣೆ ಅಂದಾಗ ನಮಗೂ ಮೆಂಟಲಿ ಫ್ರೀನೆಸ್ ಇರ್ತದೆ, ಉಳಿದ ಗಲಾಟೆಗಳು ಇರುವುದಿಲ್ಲ. ಎಲ್ಲ ಒಂದೇ ಕೋಣೆಯಲ್ಲಿ ಎಲ್ಲ ಇದ್ದವರಿಗೆಲ್ಲ ಮಾಡಲಿಕ್ಕೆ ಏನು ಬರುವುದಿಲ್ಲ ಫ್ರೀ ಆಗಿದ್ದಾಗ. ಹಾಗಾಗಿ ಇವತ್ತು ನಮಗೆ ಭಾರತ ಪುಣ್ಯಭೂಮಿ, ದೇವಾಲಯಗಳ ನಾಡು ಎಲ್ಲ ಇದ್ದಾಗ, ತೀರ್ಥಕ್ಷೇತ್ರಗಳು ಇರುವಾಗ, ಹಳೆಯವರೆಲ್ಲ ಬಂದು ಸಾಧನೆ ಮಾಡಿ ನಮಗದರ ಬೆನಿಫಿಟ್ ಕೊಟ್ಟಿರುವಾಗ ನಾವು ಅದನ್ನು ಕಳ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅನಾ ಅನಿವಾರ್ಯವಾಗಿ ನಾವು ಹೋಗಿದ್ದೇವೆ, ಹೋಗಲೇಬೇಕಾಗತ್ತೆ ಬದುಕು ಹಾಗೆ ಅಂತ ಹೇಳಿದರೆ ಕಷ್ಟ ಇಲ್ಲ. ಉಳಿದ ಕಡೆಯಲ್ಲಿ ಮಾಡಬಾರ್ದು ಅಂತ ಹೇಳುವುದಿಲ್ಲ.
ಚಾವಡಿಯಲ್ಲಿ ಮಾಡಿದಾಗ ಪೂಜೆಯನ್ನು ತಪ್ಪು ಕಾಣುವುದಿಲ್ಲ. ಸ್ವಾಮಿಗಳೆಲ್ಲ ಬಂದಾಗ ಹೊರಗೆ ಮಾಡುವುದಿಲ್ವ? ನನ್ನ ಹತ್ರ ಕೆಲವರು ಗಲಾಟೆ ಮಾಡೋದು, ಅದು ವರ್ಷಕ್ಕೊಮ್ಮೆ ಅಲ್ವಾ ಹೇಳ್ತೇನೆ ನಾನು, ಇರಲಿ ಹಾಗೆ ಇರಲಿ ಅಂತೂ ಎಲ್ಲರೂ ಕಾಣುವಂತೆ ಮಾಡುವಾಗ ನಾವು ದೇವರ ಮಂಟಪವನ್ನು ಹೊರಗಿಡಬಹುದು. ಆದರೂ ಭಾರತ ಭೂಮಿಗೆ ಅದರದ್ದೇ ಆಗಿರತಕ್ಕ ಒಂದು ಶಕ್ತಿ, ಒಂದು ದೃಷ್ಟಿಯಿಂದ ಅಲ್ಲಿನ ಒಂದು ಕಂಪನ, ವೈಬ್ರೇಷನ್, ಅದನ್ನು ನಾವು ಪಡೀಲೇಬೇಕು ಅಂದಾಗ ಶಾಸ್ತ್ರಕಾರರು ಭಾರಿ ಒತ್ತು ಕೊಟ್ಟಿದ್ದಾರೆ. ಬೇರೆ ಕಡೆ ಮಾಡಿದ್ದಕ್ಕೆ ಹೆಚ್ಚು ಫಲ ಇಲ್ವ ಕೇಳಬೇಡಿ, ಇದೆ, ಇಷ್ಟರಲ್ಲಿ ಅಲ್ಲ ಎನ್ನುವುದಂತೂ ಗ್ಯಾರಂಟಿ. ಯಾಕೆಂದರೆ ಅಲ್ಲಿನ ವಾತಾವರಣ ಆಗಲಿ, ವ್ಯವಸ್ಥೆ ಆಗಲಿ, ಕ್ರಮ ಆಗಲಿ, ಬದ್ಧತೆ ಆಗಲಿ ಬಹಳಷ್ಟು ಕಡಿಮೆ ಆಗ್ತದೆ. ಕೆಲವರು ಹೇಳಿದ್ರು ನಿಮಗಿಂತ ನಾವು ಚಂದ ಮಾಡ್ತೇವೆ ಅಂತ, ಅದು ಸತ್ಯ, ಒಪ್ತೇನೆ ನಾನು. ಕೆಲವೊಮ್ಮೆ ಪ್ರಾಕ್ಟೀಸಲ್ಲಿ ನೋಡಿಕೊಳ್ಳುವಾಗ ಭಾರತ ಭೂಮಿಯಲ್ಲಿ ಮಾಡತಕ್ಕಂಥ ಏನೊಂದು ಅನಿವಾರ್ಯತೆಯೋ ಅಥವಾ ಬಲಾತ್ಕಾರಯೋ ಅಥವಾ ಇನ್ನೇನೋ ಬೂಟಾಟಿಕೆಯೋ ಇರ್ಲಿಕ್ಕೆ ಹೋಗಿ ಅವರು ಶುದ್ಧ ಮನಸ್ಸಿನಿಂದ ಚಂದ ಮಾಡಿ ಒಂದು ಹತ್ತು ನಿಮಿಷ ಜಪ ಮಾಡ್ತಾರೆ ಅಂದರೆ they dedicate ten time ten minutes ಅಂತ ಹೇಳಿಕೊಂಡಾಗೆ ತುಂಬ ಪ್ರಾಮಾಣಿಕವಾಗಿ ಮಾಡ್ತಾರೆ. ಅದು ಒಳ್ಳೆಯದೇ. ಕಂಪೇರ್ ಮಾಡಿದರೆ ಶಾಸ್ತ್ರವು ಕೆನ್ನೆಗೆ ಹೊಡೆದಿದೆ. ವಿಪ್ರಾಡ್ ದ್ವಿಷಡ್ಗುಣಯುತ ಅರವಿಂದನಾಭ ಪಾದಾರವಿಂದ ವಿಮುಖಾತ್ ಪ್ರಪಂಚ ವರಿಷ್ಠ ಬಂದಿದೆ. ಡೈಜೆಸ್ಟ್ ಆಗ್ತಾ ಇಲ್ಲ ಈ ಗೆರೆ. ಇದು ಭಾಗವತದ್ದೇ ಮಾತು, ವೇದವ್ಯಾಸರದ್ದೇ ಮಾತು. ಒಬ್ಬ ದೇವರ ಭಕ್ತಿ ಇಲ್ಲದ ಬ್ರಾಹ್ಮಣ ವಿಪ್ರಾತ್ ದ್ವಿಷಡ್ಗುಣಯುತ, ಹನ್ನೆರಡು ಅವನಲ್ಲಿ ಕ್ವಾಲಿಟೀಸ್ ಇದೆ, ಸತ್ಯವಂತ, ದಯಾವಂತ, ಎಲ್ಲ ಇಂಥದ್ದು. ಇಂಥ ಹತ್ತನ್ನೆರಡು ಕ್ವಾಲಿಟಿ ಇದ್ರೂ ಅವನಲ್ಲಿ ಭಗವಂತನ ಮೇಲೆ ಪ್ರೀತಿ ಅನ್ನುವುದು ಸರಿಯಾಗಿಲ್ಲದಿದ್ರೆ, ಅರವಿಂದನಾಭ ಪಾದಾರವಿಂದ ವಿಮುಖಾತ್, ಕೃಷ್ಣನ ಮೇಲೆ ಅವನಿಗೆ ದಯೆ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಭಕ್ತಿ ಇಲ್ಲ ಅಂತಾದರೆ ಅವನಿಗಿಂತ ನಾಯಿ ಬೇಯಿಸಿ ತಿನ್ನುವ ಚಂಡಾಲ ಒಳ್ಳೆಯವ ಅಂತಾನೆ. ಸ್ವಲ್ಪ ಜಾಗ್ರತೆ, ನನ್ನಲ್ಲಿ ಅದು ಉಂಟು ಇದು ಉಂಟು ಅಂತ ಹೇಳಿಕೊಳ್ಳುವುದು ಬೇಡ. ಇರಬೇಕಾದ ಭಗವಂತನಲ್ಲಿನ ಅಟ್ಯಾಚ್ಮೆಂಟ್. ಅದರಿಂದ ಭಕ್ತಿಯಿಂದ ಎಲ್ಲಿ ಕೂತರೂ ದೇವರು ಸಿಗ್ತಾನೆ ಎನ್ನುವುದು ಸತ್ಯ. ಆದರೆ ಭಕ್ತಿಯ ಜೊತೆಯಲ್ಲಿ ಇದೆಲ್ಲ ಇದ್ದುಕೊಂಡಾಗ ಇದು ಎಷ್ಟು ಬೇಗನೆ ಭಕ್ತಿಯ ಜೊತೆಯಲ್ಲಿ ಭಾರತ ಭೂಮಿಯಲ್ಲಿ ಬಹಳಷ್ಟು ಬೇಗನೆ ಗುಡ್ ಕ್ವಾಲಿಟೀಸ್ಗಳು ಆತ್ಮಸಾತ್ ಆಗ್ತದೆ. ಈ ನೆಲೆಯಲ್ಲಿ ಮಾತಾಡ್ತೇನೆ ಹೊರತು ನಾವು ಸಾರಾಸಗಟಾಗಿ ಅವ ಆಗುವುದಿಲ್ಲ, ಇವ ಬೇಕೇ ಬೇಕು ಅಂತಲ್ಲ. ಇಷ್ಟು ನಾನು ಹೇಳಬೇಕಾಗತ್ತೆ, ಯಾಕಂದರೆ ಇವತ್ತು ಸಾಧನೆ ಮಾಡುವವರಿಗೆ ಹೇಳಿಬಿಟ್ಟು ಇಲ್ಲ ಆಗಬಾರ್ದು. ಎಲ್ಲಿದ್ದರೂ ಕೊನೆಗೆ ಮಾಡಿ ಮಾರಾಯರೆ ಮಾಡುವುದು ಬೇಕು. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯ, ಗೀತೆಯ ಮಾತು. ಏನಾದರೂ ಚೂರಾದರೂ ಮಾಡುವ ಮೂಲಕ ನೀವು ದೊಡ್ಡದಾದ ಆಪತ್ತಿನಿಂದ ಪಾರಾಗ್ತೀರಿ ಎನ್ನುವುದು ಸತ್ಯ. ಆದ್ದರಿಂದ ಅಲ್ಲಿ ಹೇಳಬಾರ್ದು ಶಿವ, ಇಲ್ಲಿ ಹೇಳಬೇಕು ಶಿವ ಅಂತ ಹೇಳಲಿಕ್ಕಿಲ್ಲ, ಎಲ್ಲೆಂದರಲ್ಲಿಯೂ ಹೇಳಬೇಕಾದ್ದೇ ಸಂಗತಿ. ಆದರೆ ಭಾರತದಲ್ಲಿ ಹೆಚ್ಚು ಅದಕ್ಕೆ ಪ್ರಾಶಸ್ತ್ಯವನ್ನು ಶಾಸ್ತ್ರಕಾರರು ಕೊಟ್ಟು ನೆಲದ ಪಾಯಿಂಟ್ ಪ್ಲಸ್ ಮಾಡಿದ್ದಾರೆ ಎನ್ನುವುದು ಗ್ಯಾರಂಟಿ. ಕೃತ್ವಾಲಿಂಗಂ ಸಕೃತ್ ಪೂಜ್ಯ ವಸೇತ್ ಕಲ್ಪಾಯುತಂ ದಿವಿ ಪ್ರಜಾವಾನ್ ಭೂಮಿವಾನ್ ವಿದ್ವಾನ್ ಪುತ್ರವಾನ್ ಧನವಾನ್ ತಥ ಜ್ಞಾನವಾನ್ ಮುಕ್ತಿಮಾನ್ ಸಾಧು ಶಿವಲಿಂಗಾರ್ಚನ ಭವೇತ್. ಶಿವಲಿಂಗದ ಪೂಜೆಯಿಂದ ಏನು ಸಿಗ್ತದೆ ಹೇಳಿದರೆ ಪಟ್ಟಿ ಮಾಡಿ ಬ್ರಹ್ಮವೈವರ್ತ ಹೇಳ್ತದೆ, ಎಂಟು ವಿಷಯ ಸಿಗ್ತದೆ ಅಂತ. ಮೇಲಿನದ್ದು ಬ್ರಹ್ಮವೈವರ್ತದ್ದೇ, ಎರಡೊಟ್ಟಿಗೆ ಇದ್ದಾಗ ಒಂದೇ ಕಡೆ ಬರೀತಾ ಇದ್ದೇನೆ, ಸಾಮಾನ್ಯ ಗುರುತಿಸಲಿಕ್ಕೆ ಬಾರಲ್ಲಿ ಹಾಕ್ತಾ ಇದ್ದೇನೆ ಹೆಸರು ಹೆಚ್ಚಾಗಿ. ಇಷ್ಟು ಲಿಂಗ ಪೂಜೆಯಿಂದ ಏನು ಸಿಗ್ತದೆ ಕೇಳಿದರೆ ಅಷ್ಟಲಿಂಗನಾದ್ದರಿಂದವ ಅಷ್ಟಮೂರ್ತಿಯವನಾದ್ದರಿಂದ, ಅಷ್ಟಮೂರ್ತಿಯ ಬಗ್ಗೆ ಮುಂದಿನ ಸ್ಲೈಡ್ಸ್ಗಳಲ್ಲಿ ಬರ್ತದೆ. ಹಾಗಾಗಿ ಎಂಟು ನಾವು ಪಡಿಬಹುದು ಅವನಿಂದ. ಪ್ರಜಾವಾನ್, ಭೂಮಿಮಾನ್ ಅರ್ಥ ಹೇಳಬೇಕಾಗಿಲ್ಲ. ವಿದ್ವಾನ್ ಚಿಂತನೆ ಗಟ್ಟಿ ಆಗ್ತದೆ. ಪುತ್ರವಾನ್ ಮತ್ತೆ ಪ್ರಜಾವಾನ್ ಉಂಟಲ್ಲ, ಪ್ರಜಾವಾನ್ ಅಂದ್ರೆ ಅರಸನಾದಾಗ ಪ್ರಜೆಗಳು ಅವನ ಪಕ್ಷದಲ್ಲಿ ಬರಬೇಕಲ್ಲ, ಅದಕ್ಕೆ ಪುತ್ರವಾನ್, ಧನವಾನ್ ಸ್ತತ, ಜ್ಞಾನವಾನ್ ಮತ್ತೆ ವಿದ್ವಾನ್ ಹೇಳಿದ್ದಲ್ಲ ನೀವು. ಜ್ಞಾನ ಅಂದ್ರೆ ಎರಡು ಬಗೆ ಇರ್ತದೆ, ದೇವರ ವಿಷಯ ಒಂದು, ಬಾಹ್ಯವಾದಂತಹ ಒಂದು ನಾಲೆಜ್, ವಿದ್ವತ್ತ ಅಂದ್ರೆ ಹಾಗೆ. ಹಾಗೆ ಎರಡು ಪ್ರಕಾರವನ್ನು ಹೇಳಿ ಗೊತ್ತು ಮಾಡಿದರು. ಮತ್ತೆ ಮುಕ್ತಿಮಾನ್, ಮೋಕ್ಷವನ್ನು ಗ್ಯಾರಂಟಿ ಪಡೀಲಿಕ್ಕೆ. ಮತ್ತೆ ಸಾಧು ಅಂದರೆ ಸಾಧುತ್ವ, ಒಳ್ಳೆಯವನಾಗ್ತಾನೆ, ಒಳ್ಳೆತನ ಬರ್ತದೆ. ಹೀಗೆ ಬಹಳ ಸುಂದರವಾಗಿ ಎಂಟು ಮುಖದಿಂದ ಶಿವನ ಎಂಟು ಆರಾಧನೆಗೆ ಲಾಭವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್.